ವಿಶ್ವ ಭಾರತ ಕರ್ನಾಟಕ ಪ್ರತಿಷ್ಠಾನ ಬೆನಗಲ್ ಪ್ರಾಯೋಜಿತ ಕವಿ ಕುರಾಡಿ ಸೀತಾರಾಮ ಅಡಿಗರ ನೆನಪಿನ ಕುರಾಡಿ ಸೀತಾರಾಮ ಅಡಿಗ ಕಾವ್ಯ ಪ್ರಶಸ್ತಿಗೆ ಬೆಂಗಳೂರಿನ ಶಶಿ ತರೀಕೆರೆ ಅವರ ಪ್ಯೂಪಾ ಕವನ ಸಂಕಲನ ಆಯ್ಕೆಯಾಗಿದೆ ಎಂದು ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ಸಂಚಾಲಕರಾದ ರವಿರಾಜ್ ಹೆಚ್ಪಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಉಡುಪಿ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ ಮೊದಲ ಆವೃತ್ತಿಯ ಪ್ರಕಟಣೆಗೊಂಡ ಕವನ ಸಂಕಲನಗಳನ್ನ ಪ್ರಶಸ್ತಿಗೆ ಆಹ್ವಾನಿಸಿತ್ತು. ಅದರಂತೆ ಪ್ರಶಸ್ತಿಗೆ ಎಂಬತ್ತ ಎಂಟು ಕೃತಿಗಳು ಬಂದಿತ್ತು. ಕನ್ನಡ ಸಾಹಿತ್ಯ ಲೋಕದ ಹಿರಿಯ ಪ್ರಸಿದ್ಧ ಲೇಖಕ ಶೂದ್ರ ಶ್ರೀನಿವಾಸ್ ಮತ್ತು ಪ್ರಸಿದ್ಧ ವಿಮರ್ಶಕ ಪ್ರೊಫೆಸರ್ ಎಚ್ ದಂಡಪ್ಪ ಅವರು ತೀರ್ಪುಗಾರರಾಗಿ ಸಹಕರಿಸಿದ್ರು ಎಂದಿದ್ದಾರೆ. ಪ್ರಶಸ್ತಿ ಸಮಿತಿಯ ಸಂಚಾಲಕಿ ಪೂರ್ಣಿಮಾ ಜನಾರ್ದನ್ ಮಾತನಾಡಿ, ಪ್ರಶಸ್ತಿಯು ಹತ್ತು ಸಾವಿರ ನಗದು, ಪ್ರಶಸ್ತಿ ಪತ್ರ ಹಾಗೂ ಫಲಕವನ್ನ ಒಳಗೊಂಡಿದೆ. ನವೆಂಬರ್ ತಿಂಗಳಲ್ಲಿ ಅಂಬಲ್ಪಾಡಿಯ ಮಹಾಕಾಳಿ ಜನಾರ್ದನ ದೇವಸ್ಥಾನದಲ್ಲಿ ನಡೆಯುವ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ಗೌರವ ಅಧ್ಯಕ್ಷ ಉಡುಪಿ ವಿಶ್ವನಾಥ ಶೆಣೈ, ವಿಶ್ವ ಭಾರತ ಕರ್ನಾಟಕ ಪ್ರತಿಷ್ಠಾನದ ನಿರ್ದೇಶಕ ನಾರಾಯಣ ಮಡಿ ಹಾಗೂ ಕವಿತಾ ಎನ್ ಮಡಿ ಉಪಸ್ಥಿತರಿದ್ದರು.
ಸುಮಾರು ಎಂಬತ್ತ ಎಂಟು ಕೃತಿಗಳು ನಮ್ಮ ಈ ಒಂದು ಕಾವ್ಯ ಪ್ರಶಸ್ತಿಗೆ ಬಂದಿತ್ತು. ಉಡುಪಿಯಲ್ಲಿ ಕಾವ್ಯ ಪ್ರಶಸ್ತಿ ಸ್ವಲ್ಪ ಕಡಿಮೆ ಇದೆ ಇದೆ ಹಾಗಾಗಿ ನಾವೊಂದು ಕುರಾಡಿ ಸೀತಾರಾಮ ಎಂಬ ಒಬ್ಬ ಅದ್ವಿತೀಯ ಒಬ್ಬ ಕವಿ, ಸಾಹಿತಿ ಅವರ ನೆನಪಿನಲ್ಲಿ ಒಂದು ಇಲ್ಲಿಯ ಒಂದು ರೀತಿಯಲ್ಲಿ ಸಾಧನೆ ಮಾಡಿದ ಕವಿಗಳಿಗೆ, ಒಳ್ಳೆಯ ಕವಿತೆಗೆ ಈ ಒಂದು ಪ್ರಶಸ್ತಿಯನ್ನು ನೀಡುವ ಒಂದು ನಿರ್ಧಾರ ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ರಿಜಿಸ್ಟರ್ಡ್ ಆಯೋಜಿಸಿತ್ತು. ಆ ರೀತಿಯಲ್ಲಿ ಈ ಸಲ ಎಂಬತ್ತು ಹೋದ ವರ್ಷ ಪ್ರಥಮ ವರ್ಷ ಆದರೆ ಇದು ಎರಡನೇ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಆವೃತ್ತಿಯಲ್ಲಿ ಪ್ರಕಟಗೊಂಡ ಕಾವ್ಯ ಕಾವ್ಯ ಸಂಕಲನಕ್ಕೆ, ಕಾವ್ಯ ಕೃತಿಗೆ ನಾವೀಗ ಪ್ರಶಸ್ತಿಯನ್ನು ಘೋಷಣೆ ಮಾಡ್ತಾ ಇದ್ದೇವೆ. ಹಾಗೆ ಘೋಷಣೆ ಮಾಡಿದಾಗ ಎಂಬತ್ತೆಂಟು ಕೃತಿಗಳು, ಎಂಬತ್ತೆಂಟು ಕವನ ಕವಿಗಳು ನಮಗೆ ಕೃತಿಗಳನ್ನು ಕಳಿಸಿದ್ರು. ಅದರಲ್ಲಿ ಮೊದಲ ಹಂತದಲ್ಲಿ ನಾವೊಂದು ಹದಿನೈದು ಕೃತಿಗಳನ್ನು ಆಯ್ಕೆ ಮಾಡಿದೆವು. ಅದರ ನಂತರ ಆ ಹದಿನೈದು ಕೃತಿಗಳನ್ನು bengaluru ಕನ್ನಡ ಸಾಹಿತ್ಯ ಲೋಕದ ಹಿರಿಯ ಪ್ರಸಿದ್ಧ ಸಂಸ್ಕೃತಿ ಚಿಂತಕರು, ಲೇಖಕರಾದ ಬೆಂಗಳೂರಿನ ಶೂದ್ರ ಶ್ರೀನಿವಾಸ್ ಶ್ರೀನಿವಾಸ್ ಮತ್ತು ಪ್ರಸಿದ್ಧ ವಿಮರ್ಶಕರಾದ ಪ್ರೊಫೆಸರ್ ಎಚ್ ದಂಡಪ್ಪ ಇವರಿಗೆ ಕಳಿಸಿ ತೀರ್ಪು ನೀಡಲಿಕ್ಕೆ ನಾವು ಕಳಿಸಿದೆವು. ಆ ನಿಟ್ಟಿನಲ್ಲಿ ಅವರು ಈ ಸಲ ಶಶಿ ತರೀಕೆರೆ ಎಂಬ ಒಬ್ಬ ಲೇಖಕರ ಕವನ ಸಂಕಲನ ಮಾಡಿ ಕವನ ಸಂಕಲನ ಪ್ಯೂಪಾ ಕವನ ಸಂಕಲನ, ಈ ಒಂದು ಕವನ ಸಂಕಲನವನ್ನು ಆಯ್ಕೆ ಮಾಡಿದ್ದಾರೆ.